ಸ್ನೇಹಿತರೆ, ನಮಗೆ ಸರ್ಕಲ್ ಅಥವಾ ವೃತ್ತದ ಏರಿಯಾ ಗೊತ್ತಿದೆ, ಪೈ ಆರ್ ಸ್ಕ್ವೇರ್ ಅಂತ. ನಮಗೆ ಸಣ್ಣದಿಂದಲೂ ಹೇಳಿಕೊಟ್ಟಾರೆ ಸರ್ಕಲ್ನ ಏರಿಯಾ ಪೈ ಆರ್ ಸ್ಕ್ವೇರ್ ಅಂತ ಹೇಳಿ. ಆದರೆ ಇದು ಎಲ್ಲಿಂದ ಬಂತು, ಹೇಗೆ ಕಂಡುಹಿಡಿಯಲಾಯಿತು, ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಗೆ ಆಯತ ಅಥವಾ ರೆಕ್ಟಾಂಗಲ್ನ ವಿಸ್ತೀರ್ಣ ಅಂದರೆ ಏರಿಯಾ ನಮಗೆ ಗೊತ್ತಿದೆ, ಉದ್ದ ಗುಣಿಸು ಅಗಲ ಅಂದರೆ ಲೆಂತ್ ಇಂಟು ವಿಡ್ತ್. ಅದಕ್ಕೆ ನಾವೀಗ ಒಂದು ವೃತ್ತವನ್ನು ಅಂದರೆ ಒಂದು ಸರ್ಕಲ್ ಅನ್ನ ಒಂದು ರೆಕ್ಟಾಂಗಲ್ ಆಗಿ ಕನ್ವರ್ಟ್ ಮಾಡುವ. ಮೊದಲಿಗೆ ಒಂದು ಸರ್ಕಲ್ ಅನ್ನು ತೆಗೆದುಕೊಂಡು ಅದನ್ನು ಕ್ರಮವಾಗಿ 8 ಭಾಗಗಳಾಗಿ ವಿಂಗಡಿಸಿ ಒಂದು ಆಯತದ ಶೇಪ್ ಬರುವಂತೆ ಜೋಡಿಸೋಣ. ಇದು ಎಕ್ಸಾಕ್ಟ್ ಆಯತ ಶೇಪ್ ಇಲ್ಲದ ಕಾರಣ ಮತ್ತೆ ಅದೇ ಸರ್ಕಲ್ ಅನ್ನು 32 ಭಾಗಗಳಾಗಿ ವಿಭಜಿಸಿ ಮತ್ತೆ ಅದೇ ರೀತಿ ಜೋಡಿಸೋಣ. ಆಗ ನಮಗೆ ಒಂದು ಆಯತದ ಶೇಪ್ ಬಂದಿದೆ. ಇದು ಎಕ್ಸಾಕ್ಟ್ ಆಗಿ ಆಯತ ಶೇಪ್ ಇಲ್ಲದ ಕಾರಣ ಮತ್ತೆ ಅದೇ ಸರ್ಕಲ್ ಅನ್ನು 256 ಪೀಸ್ಗಳಾಗಿ ವಿಂಗಡಿಸಿ ಮತ್ತೆ ಅದೇ ಕ್ರಮದಲ್ಲಿ ಜೋಡಿಸಿದರೆ ನಮಗೀಗ ಆಲ್ಮೋಸ್ಟ್ ಆಯತದ ಶೇಪ್ ಬಂದಿದೆ. ಇನ್ನು ಅಕ್ಯುರಸಿ ಜಾಸ್ತಿ ಮಾಡಲು ಒಂದು ಮೈಕ್ರಾನ್ ಲೆವೆಲ್ ಅಲ್ಲಿ ಅದೇ ಸರ್ಕಲ್ ಅನ್ನು ಇನ್ನೊಮ್ಮೆ ಕಟ್ ಮಾಡಿ ಎಕ್ಸಾಕ್ಟ್ ಆಗಿ ಅದೇ ರೀತಿ ಜೋಡಿಸೋಣ. ಆಗ ನಮಗೆ ಆ ಎಕ್ಸಾಕ್ಟ್ ಏರಿಯಾ, ಸರ್ಕಲ್ನ ಏರಿಯಾ ಏನಿದೆ ಅದನ್ನು ನಾವು ಆಯತದ ಶೇಪಲ್ಲಿ ನಾವು ಕನ್ವರ್ಟ್ ಮಾಡಿದ್ದೇವೆ. ಇಲ್ಲಿ ನಾವು ಸರ್ಕಲ್ನ ಎಕ್ಸಾಕ್ಟ್ ಆಗಿ ರೆಕ್ಟ್ಯಾಂಗಲ್ ಶೇಪ್ಗೆ ಕನ್ವರ್ಟ್ ಮಾಡಿದ್ದೇವೆ. ಈಗ ಇಲ್ಲಿ ಸರ್ಕಲ್ನ ಏರಿಯಾ ಈಕ್ವಲ್ ಟು ರೆಕ್ಟ್ಯಾಂಗಲ್ನ ಏರಿಯಾ ಆಗಿರುತ್ತದೆ. ರೆಕ್ಟ್ಯಾಂಗಲ್ ಏರಿಯಾ ನಮಗೆ ಗೊತ್ತಿದೆ, ಬೇಸ್ ಇಂಟು ಹೈಟ್. ಈಗ ರೆಕ್ಟ್ಯಾಂಗಲ್ನ ಹೈಟ್ ಸರ್ಕಲ್ನ ರೇಡಿಯಾಗೆ ಸಮವಾಗಿರುತ್ತದೆ ಮತ್ತು ಸರ್ಕಲ್ನ ಟೋಟಲ್ ಸರ್ಕಂಫರೆನ್ಸ್ ಅಂದರೆ ಸರ್ಕಲ್ನ ಸುತ್ತಳತೆಯ ಅರ್ಧ ಭಾಗ ರೆಕ್ಟ್ಯಾಂಗಲ್ನ ಬೇಸ್ ಆಗಿರುತ್ತದೆ. ಸರ್ಕಲ್ನ ಸುತ್ತಳತೆ 2 ಪೈ ಆರ್ ಅಂತ ನಮಗೆ ಗೊತ್ತಿದೆ. ಸೊ 2 ಪೈ ಆರ್ ಇಂದ ನಾವು 2ರಿಂದ ಡಿವೈಡ್ ಮಾಡಿದರೆ ನಮಗೆ ಬೇಸ್ನ ಲೆಂತ್ ಸಿಗುತ್ತದೆ. ಸೊ 2 pi r divided by 2 ಅಂದರೆ ಪೈ ಆರ್ ಆಗುತ್ತದೆ. ಈಗ base equal to pi r ಆಗಿರುತ್ತದೆ. So rectangle area is pi r into r ಅಂದರೆ ಪೈ ಆರ್ ಸ್ಕ್ವೇರ್ ಆಗುತ್ತದೆ. ಸೊ ಇದು ಸರ್ಕಲ್ನ ಏರಿಯಾಗೆ ಸಮವಾಗಿರುತ್ತದೆ. ನಮಗೆ ಪೈಯ ವ್ಯಾಲ್ಯೂ 3.142 ಅಂತ ಗೊತ್ತಿದೆ. ಇದರ ಬಗ್ಗೆ ವಿಡಿಯೋ ಮಾಡಬೇಕಾದರೆ ಪೈ ಅಂತ ಕಮೆಂಟ್ ಮಾಡಿ.